ಅಟಲ್ ವಯೋ ಅಭ್ಯುದಯ ಯೋಜನೆ, ನಮ್ಮ ಹಿರಿಯರು ನಮ್ಮ ಗೌರವ ಸರಣಿ ಕಾರ್ಯಕ್ರಮ.
ವೃದ್ಧ ಪಾಲಕರನ್ನು ಕಾಳಜಿ ವಹಿಸೋಣ, ಅವರ ನೆಮ್ಮದಿ ಮತ್ತು ಪ್ರೀತಿಯಿಂದ ಸಂಧ್ಯಾ ಜೀವನ ಕಳೆಯಲು ಅವಕಾಶ ಕಲ್ಪಿಸೋಣ.
ಹಿರಿಯ ನಾಗರಿಕರಿಗೆ ಇರುವ ಸರ್ಕಾರದ ಸೌಲಭ್ಯಗಳ ಬಗ್ಗೆ ತಿಳಿಸೋಣ, ಹಿರಿಯರ ಜೀವನವನ್ನು ಸುಲಭಗೊಳಿಸೋಣ.
ಇದು Janadhwani ಪ್ರಸ್ತುತಪಡಿಸುತ್ತಿರುವ ನಮ್ಮ ಹಿರಿಯರು ನಮ್ಮ ಗೌರವ ಸರಣಿ ಕಾರ್ಯಕ್ರಮ.
ಪ್ರಾಯೋಜಕರು ಭಾರತ ಸರ್ಕಾರದ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯ ಹಾಗೂ Community Radio ಅಸೋಸಿಯೇಷನ್ ಮೂಲಕ ಜಾರಿಗೊಳಿಸಲಾಗಿದೆ.
ಅಜ್ಜ, ಬೇಗ ಬನ್ನಿ, ನೀವು ಯಾವಾಗಲೂ ಎಲ್ಲದಕ್ಕೂ ತಡ ಮಾಡ್ತೀರಿ. ಕಾರ್ಯಕ್ರಮ ಪ್ರಾರಂಭಿಸೋಣ, ನಮ್ಮ ಕೇಳುಗರು ಕಾಯ್ತಾ ಇದ್ದಾರೆ.
ಬರ್ತೇನೆ ಬರ್ತೇನೆ ಲಕ್ಷ್ಮಿ, ರೆಡಿ ಆಗ್ತಾ ಇದ್ದೇನೆ. ನೀನಿನ್ನು ಚಿಕ್ಕ ಹುಡುಗಿ, ನಿನ್ನ ಹತ್ರ ಶಕ್ತಿ ಇದೆ, ನೀನ್ ಬೇಗನೆ ಸ್ಟುಡಿಯೋಗೆ ಬಂದ್ಬಿಡ್ತೀಯ. ಆದ್ರೆ ನಾನೊಬ್ಬ ವಯಸ್ಸಾದವನು, ಬರೋದಕ್ಕೆ ನನಗೆ ಸ್ವಲ್ಪ ಸಮಯ ತಗೊಳ್ತಲ್ವಾ?
ಅಯ್ಯೋ ಅಜ್ಜ, ಯಾಕೆ ಹಾಗೆ ಹೇಳ್ತೀರಾ? ನೀವು ನಮ್ಮ ಹೆಮ್ಮೆ, ನೀವು ಜೊತೆಗಿದ್ರೆ ನಮಗೊಂದು ದೊಡ್ಡ ಶಕ್ತಿ.
ನೀನ್ ಹೇಳೋದು ಸರಿ ಲಕ್ಷ್ಮಿ, ಆದ್ರೆ ಸಮಯ ಬದಲಾಗ್ತಿದೆ. ನಾವು ವಯಸ್ಸಾದವರು ಇನ್ಮುಂದೆ ನಮ್ಮ ಅಗತ್ಯ ಇಲ್ಲ ಅಂತ ಅನಿಸ್ತಾ ಇದೆ.
ಹಂಗೇನಿಲ್ಲ ಅಜ್ಜ, ಎಲ್ಲರೂ ನಿಮ್ಮನ್ನು ಇಷ್ಟಪಡ್ತಾರೆ. ನನ್ನನ್ನು ನೋಡಿ, ಇಲ್ಲಿ ನಿಮ್ಮೊಂದಿಗೆ ರೇಡಿಯೋ ಸ್ಟುಡಿಯೋದಲ್ಲಿ ಸಿಗೋ ಅವಕಾಶವನ್ನು ನಾನು ಎಂದಿಗೂ ಕಳೆದುಕೊಳ್ಳುವುದಿಲ್ಲ.
<laughs> ನೀನ್ ಹೇಳೋದು ಸರಿ. ಇವತ್ತಿನ ಕಾರ್ಯಕ್ರಮ ಪ್ರಾರಂಭ ಮಾಡೋ ಯೋಚನೆ ಇದೆಯಾ, ಅಥವಾ ನಾವು ಹೀಗೆ ಮಾತಾಡ್ತಾ ಇರೋಣ ಲಕ್ಷ್ಮಿ?
ನಿಮ್ಮ ಅಪ್ಪಣೆಯಂತೆ ತಾತ, ಕಾರ್ಯಕ್ರಮವನ್ನು ಶುರು ಮಾಡೋಣ.
ನಮ್ಮ ಹಿರಿಯರಿಗೆ ನಮ್ಮ ಗೌರವ.
ನಮ್ಮ ಹಿರಿಯರು ನಮ್ಮ ಗೌರವ ಈ ಸರಣಿ ಕಾರ್ಯಕ್ರಮಕ್ಕೆ ನಮ್ಮ ಎಲ್ಲ ಕೇಳುಗರಿಗೆ ಆತ್ಮೀಯ ಸ್ವಾಗತ.
ನಾನು ನಿಮ್ಮ ಭರತ್.
ನಾನು ಭರತ್ ಅಜ್ಜನ ಮೊಮ್ಮಗಳು ಲಕ್ಷ್ಮಿ.
ಕೇಳುಗರೆ, ಈ ಕಾರ್ಯಕ್ರಮದ ಮೂಲಕ ನಮ್ಮ ಹಿರಿಯ ನಾಗರಿಕರಿಗಾಗಿ ಸರ್ಕಾರವು ನಡೆಸ್ತಾ ಇರುವ ವಿವಿಧ ಯೋಜನೆಗಳು ಮತ್ತು ಕಾರ್ಯಕ್ರಮಗಳ ಬಗ್ಗೆ ಜಾಗೃತಿ ಮೂಡಿಸುವ ಗುರಿಯನ್ನ ನಾವು ಹೊಂದಿದ್ದೇವೆ.
ಅಷ್ಟೇ ಅಲ್ಲ, ನಮ್ಮ ಹಿರಿಯರು ನಮ್ಮ ಗೌರವ ಸರಣಿ ಕಾರ್ಯಕ್ರಮವನ್ನು ಭಾರತ ಸರ್ಕಾರದ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯವು ಕಮ್ಯುನಿಟಿ ರೇಡಿಯೋ ಅಸೋಸಿಯೇಷನ್ನ ಸಹಯೋಗದೊಂದಿಗೆ ಜಾರಿಗೆ ತಂದಿದೆ.
ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯವು ಭಾರತ ಸರ್ಕಾರದ ಪ್ರಮುಖ ಇಲಾಖೆಯಾಗಿದೆ. ಸಾಮಾಜಿಕ ನ್ಯಾಯ ಮತ್ತು ಕಲ್ಯಾಣವನ್ನು ಖಚಿತಪಡಿಸುವುದು ಇದರ ಪ್ರಾಥಮಿಕ ಗುರಿಯಾಗಿದೆ.
ವೃದ್ಧರು, ವಿಕಲಚೇತನರು ಮತ್ತು ಇತರ ವಿಶೇಷ ಜನರ ಅಗತ್ಯತೆಯನ್ನು ಪರಿಹರಿಸಲು ಸಚಿವಾಲಯವು ಹಲವು ಯೋಜನೆಗಳು ಮತ್ತು ಕಾರ್ಯಕ್ರಮಗಳನ್ನು ರೂಪಿಸುತ್ತದೆ. ಅವರ ಯೋಗಕ್ಷೇಮ ಮತ್ತು ಸಮಾಜದಲ್ಲಿ ಅವರ ಪಾಲ್ಗೊಳ್ಳುವಿಕೆಯನ್ನು ಖಾತ್ರಿಪಡಿಸುತ್ತದೆ.
ಕೇಳುಗರೆ, ನಮಗೆ ಗೊತ್ತಿರುವಂತೆ ಹಿರಿಯರು ನಮ್ಮ ಸಮಾಜದ ಸಂಪತ್ತು. ಅವರ ಅನುಭವ ಮತ್ತು ಬುದ್ಧಿವಂತಿಕೆಯು ನಮಗೆ ಯಾವಾಗಲೂ ಮಾರ್ಗದರ್ಶನ ನೀಡುತ್ತದೆ. ಆದರೆ ವಯಸ್ಸಾದಂತೆ ಅವರಲ್ಲಿ ಅನೇಕರು ಆರೋಗ್ಯ, ಆರ್ಥಿಕ ಮತ್ತು ಸಾಮಾಜಿಕ ಸವಾಲುಗಳನ್ನು ಹಾಗೂ ಸಮಸ್ಯೆಗಳನ್ನು ಎದುರಿಸುತ್ತಾರೆ. ಹಾಗೆಯೇ ಅವರ ಸ್ವಂತ ಕುಟುಂಬಗಳು ಅವರನ್ನು ತ್ಯಜಿಸಿ ಏಕಾಂಗಿಯನ್ನಾಗಿ ಮಾಡುವುದೂ ಇದೆ. ಅಂತಹ ಸಂದರ್ಭಗಳಲ್ಲಿ ಅವರು ವೃದ್ಧಾಶ್ರಮವನ್ನು ಅವಲಂಬಿಸಬೇಕಾಗುತ್ತದೆ ಅಥವಾ ಅವರು ತಮ್ಮ ಆಶ್ರಯಕ್ಕಾಗಿ ಸ್ಥಳದಿಂದ ಸ್ಥಳಕ್ಕೆ ಅಲೆದಾಡಬೇಕಾಗುತ್ತದೆ.
ಈ ಒಂದು ಪ್ರಮುಖ ಸಮಸ್ಯೆಯನ್ನು ಗುರುತಿಸಿ ನಮ್ಮ ಸರ್ಕಾರವು ನಮ್ಮ ಹಿರಿಯ ನಾಗರಿಕರ ಅನುಕೂಲಕ್ಕಾಗಿ ಹಲವು ಯೋಜನೆಗಳನ್ನು ಪ್ರಾರಂಭಿಸಿದೆ. ಅಂತಹ ಒಂದು ಯೋಜನೆ ಅಂದರೆ ಅದು ಅಟಲ್ ವಯೋ ಅಭ್ಯುದಯ ಯೋಜನೆ. ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯದ ಈ ಯೋಜನೆಯು ಹಿರಿಯ ನಾಗರಿಕರ ಕಲ್ಯಾಣದ ಮೇಲೆ ಕೇಂದ್ರೀಕರಿಸುತ್ತದೆ. ಜೊತೆಗೆ ಅವರು ಆಹಾರ, ವಸತಿ ಮತ್ತು ಸಮುದಾಯದೊಂದಿಗೆ ಉತ್ತಮ ಜೀವನವನ್ನು ನಡೆಸ್ತಾ ಇದ್ದಾರೆ ಎಂಬುದನ್ನು ಖಚಿತಪಡಿಸಿಕೊಳ್ತದೆ.
ಸರಿಯಾಗಿ ಹೇಳಿದ್ರಿ ಅಜ್ಜ. ಅಟಲ್ ವಯೋ ಅಭ್ಯುದಯ ಯೋಜನೆಯು ವಿಕಲಚೇತನರು ಸೇರಿದಂತೆ ಹಿರಿಯ ನಾಗರಿಕರಿಗೆ ಅಗತ್ಯ ಸಂಪನ್ಮೂಲಗಳು ಮತ್ತು ಸೇವೆಗಳನ್ನು ಒದಗಿಸಿ ಅವರ ಜೀವನದ ಗುಣಮಟ್ಟವನ್ನು ಸುಧಾರಿಸುವ ಗುರಿಯನ್ನು ಹೊಂದಿದೆ. ಇದು ಅವರ ಆರೋಗ್ಯ ರಕ್ಷಣೆಯ ಮೇಲೆ ಕೇಂದ್ರೀಕರಿಸುವುದರ ಜೊತೆಗೆ ಹಣಕಾಸಿನ ನೆರವು ಮತ್ತು ಭದ್ರತೆಯನ್ನ ಒದಗಿಸುತ್ತದೆ. ಅಷ್ಟೇ ಅಲ್ಲದೆ ಕೌಶಲ್ಯ ಅಭಿವೃದ್ಧಿ ಮತ್ತು ಶಿಕ್ಷಣಕ್ಕೆ ಅವಕಾಶಗಳನ್ನು ನೀಡುತ್ತದೆ ಮತ್ತು ಸಾಮಾಜಿಕ ಭದ್ರತೆ ಮತ್ತು ಗೌರವವನ್ನು ಕೂಡ ಖಾತ್ರಿಗೊಳಿಸುತ್ತದೆ.
ಹಿರಿಯ ನಾಗರಿಕರನ್ನ ಸಬಲೀಕರಣಗೊಳಿಸುವುದು ಅಟಲ್ ವಯೋ ಅಭ್ಯುದಯ ಯೋಜನೆಯ ಪ್ರಾಥಮಿಕ ಗುರಿಯಾಗಿದೆ. ಹಿರಿಯರು ತಮ್ಮ ದೈನಂದಿನ ಅಗತ್ಯತೆಗಳಿಗಾಗಿ ಇತರರನ್ನು ಅವಲಂಬಿಸದೆ ಸ್ವತಂತ್ರವಾಗಿ ಬದುಕಲು ಸಹಾಯ ಮಾಡ್ತದೆ. ಈ ಯೋಜನೆಯು ಹಿರಿಯ ನಾಗರಿಕರು ತೃಪ್ತಿಕರ ಜೀವನವನ್ನು ನಡೆಸಲು ಉತ್ತಮ ವಾತಾವರಣವನ್ನು ಸೃಷ್ಟಿಸ್ತದೆ ಎನ್ನಬಹುದು.
ಈ ಯೋಜನೆಯ ಮೂಲಕ ಲಕ್ಷಾಂತರ ಹಿರಿಯ ನಾಗರಿಕರಿಗೆ ಪ್ರಯೋಜನವನ್ನು ನೀಡುವ ಗುರಿಯನ್ನು ಸರ್ಕಾರ ಹೊಂದಿದೆ. ವಿಕಲಾಂಗ ವ್ಯಕ್ತಿಗಳಿಗೆ ಮನೆಗಳನ್ನು ನಿರ್ಮಿಸಿ ವಿಶೇಷ ಗಮನ ಹರಿಸಿದೆ. ಈ ಯೋಜನೆಯಿಂದ ಅನುದಾನ ಪಡೆದ ವೃದ್ಧಾಶ್ರಮಗಳಲ್ಲಿ ಸಾವಿರಾರು ಹಿರಿಯ ನಾಗರಿಕರು ವಾಸಿಸುತ್ತಿದ್ದಾರೆ. ಈ ಪ್ರಯತ್ನಗಳನ್ನು ಯಶಸ್ವಿಯಾಗಿ ಕಾರ್ಯಗತಗೊಳಿಸಲು ಮತ್ತು ಹಿರಿಯ ನಾಗರಿಕರ ಜೀವನದ ಗುಣಮಟ್ಟವನ್ನು ಹೆಚ್ಚಿಸಲು ಸರ್ಕಾರವು ದೇಶದಾದ್ಯಂತ ನಿರಂತರವಾಗಿ ಲಕ್ಷಾಂತರ ರೂಪಾಯಿ ಅನುದಾನವನ್ನು ಬಿಡುಗಡೆ ಮಾಡುತ್ತಿದೆ. ಸರ್ಕಾರದ ಅನುದಾನಿತ ವೃದ್ಧಾಶ್ರಮ ಈ ಬಗ್ಗೆ ಏನ್ ಹೇಳ್ತಾರೆ ಕೇಳೋಣ.
ನಮಸ್ಕಾರ, ನಾನು ಎಸ್ ನಟರಾಜ್, ಜಂಟಿ ನಿರ್ದೇಶಕರು, ವಿಕಲಚೇತನರ ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ, ಬೆಂಗಳೂರು. ಕರ್ನಾಟಕ ರಾಜ್ಯದಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ವಿಕಲಚೇತನರಿಗೆ ಮತ್ತು ಹಿರಿಯ ನಾಗರಿಕರಿಗೆ ಹಮ್ಮಿಕೊಂಡು ಅನುಷ್ಠಾನ ಮಾಡಲಾಗುತ್ತಿದೆ. ಅದೇ ರೀತಿಯಾಗಿ ಭಾರತ ಸರ್ಕಾರದ ಅಟಲ್ ವಯೋ ಅಭ್ಯುದಯ ಯೋಜನೆಯಡಿ ಅನೇಕ ಕಾರ್ಯಕ್ರಮಗಳನ್ನು ಸಹ ಕರ್ನಾಟಕದಲ್ಲಿ ಅನುಷ್ಠಾನ ಮಾಡಲಾಗ್ತಾ ಇದೆ. ಮೊದಲನೇದಾಗಿ Integrated Programme for Senior Citizens ಅಂತಕ್ಕಂತಹ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ಕರ್ನಾಟಕದಲ್ಲಿ ಕೇಂದ್ರ ಸರ್ಕಾರದ ಅನುದಾನದಡಿಯಲ್ಲಿ ಸುಮಾರು 42 ವೃದ್ಧಾಶ್ರಮಗಳನ್ನು ನಡೆಸಲಾಗ್ತಾ ಇದೆ. ಈ ವೃದ್ಧಾಶ್ರಮಗಳನ್ನು ಸ್ವಯಂ ಸೇವಾ ಸಂಸ್ಥೆಗಳ ಸಹಯೋಗದಲ್ಲಿ ನಡೆಸಲಾಗ್ತಾ ಇದೆ. ಪ್ರತಿ ಸ್ವಯಂ ಸೇವಾ ಸಂಸ್ಥೆಗಳಿಗೆ ನಾವು ಈ ವೃದ್ಧಾಶ್ರಮಗಳನ್ನು ನಡೆಸಲಿಕ್ಕೆ ಅನುದಾನವನ್ನು ಕೊಡ್ತಾ ಇದ್ದೇವೆ. 25 ಜನರ ವೃದ್ಧರ ಒಂದು ಯೂನಿಟ್ಗೆ ಸರಾಸರಿ 25 ಲಕ್ಷಗಳಷ್ಟು ಅನುದಾನವನ್ನು ವಾರ್ಷಿಕವಾಗಿ ಕೊಡ್ತಾ ಇದ್ದೇವೆ. ಅದೇ ರೀತಿ 50 ಫಲಾನುಭವಿಗಳಿರ್ತಕ್ಕಂತಹ ವೃದ್ಧಾಶ್ರಮಕ್ಕೆ ಸರಾಸರಿ 45ರಿಂದ 46 ಲಕ್ಷಗಳಷ್ಟು ಅನುದಾನವನ್ನು ವಾರ್ಷಿಕವಾಗಿ ನಾವು ಕೊಡ್ತಾ ಇದ್ದೇವೆ. ಇಲ್ಲಿ ಬಹಳ ಮುಖ್ಯವಾಗಿ ವೃದ್ಧಾಶ್ರಮಗಳು ನಡೀತಕ್ಕಂಥ ಉದ್ದೇಶ ತಮ್ಮೆಲ್ಲರಿಗೂ ಗೊತ್ತಿದೆ. ವೃದ್ಧಾಶ್ರಮಗಳು ಯಾರು ಅನಾಥ ವಯೋವೃದ್ಧರಿರ್ತಾರೆ, ಯಾರು ಮನೆಗಳಲ್ಲಿ ಅವರು ನೋಡಿಕೊಳ್ಳೋದಿಲ್ಲ, ಯಾರು ನಿರ್ಗತಿಕರಿರ್ತಾರೆ, ಮತ್ತು ಮಕ್ಕಳಿದ್ದಾಗ್ಯೂ ಸಹ ಅವರು ಇವರನ್ನ ನಿರ್ಲಕ್ಷ್ಯ ಮಾಡಿರ್ತಾರೆ, ಅಂತಹವರಿಗೆ ಈ ವೃದ್ಧಾಶ್ರಮಗಳು ನಡೀತಕ್ಕಂಥದ್ದು. ಇಲ್ಲಿ ಉಚಿತವಾಗಿ ಅವರಿಗೆ ಎಲ್ಲ ರೀತಿಯ ವ್ಯವಸ್ಥೆಗಳನ್ನ ಕಲ್ಪಿಸಲಾಗ್ತಾ ಇದೆ. ಊಟ, ವಸತಿ ಮತ್ತು ಇತರ ಎಲ್ಲ ಸೌಲಭ್ಯಗಳನ್ನು ಸಹ ಅಲ್ಲಿ ಉಚಿತವಾಗಿ ಕೊಡ್ತಾ ಇದೆ. ಇದಲ್ಲದೆ ನಮ್ಮ ಅಟಲ್ ವಯೋ ಅಭ್ಯುದಯ ಯೋಜನೆ ಅಡಿಯಲ್ಲಿ ಡಿಮೆನ್ಷಿಯಾ ಸೆಂಟರ್ ಅಂತ ಹೇಳಿ ನಡೆಸ್ತಾ ಇದ್ದಾರೆ. ಏನು ಡಿಮೆನ್ಷಿಯಾ ಸೆಂಟರ್ ಅಂತ ಹೇಳಿದ್ರೆ ಮರೆಗುಳಿತನ ಅಂತ ನಾವು ಕರಿತೀವಿ. ಅಂದ್ರೆ ನೆನಪು ಅವರಿಗೆ ಇರೋದಿಲ್ಲ ಅಂತ, ನೆನಪಿಲ್ಲದೆ ಇರ್ತಕ್ಕಂತಹ ಒಂದು ಅದು ಒಂದು ಕಾಯಿಲೆ. ಆ ರೀತಿಯಾಗಿ ಬಳಲ್ತಕ್ಕಂಥವರಿಗೆ ಒಂದು ಕೇಂದ್ರವನ್ನ ಕರ್ನಾಟಕದಲ್ಲಿ ದಾವಣಗೆರೆ ಜಿಲ್ಲೆಯಲ್ಲಿ ನಡೆಸಲಾಗ್ತಾ ಇದೆ. ಇಲ್ಲಿ ಸರಾಸರಿ 20 ಜನರು ಇರಲಿಕ್ಕೆ ಅವಕಾಶ ಇದೆ. ಆ 20 ಜನರು ಇರ್ತಕ್ಕಂಥ ವೃದ್ಧರಿಗೆ ಏನು ನಮ್ಮ ನೆನಪು ಆರಿ ಹೋಗಿರ್ತದೆ ಅಥವಾ ಮರೆಗುಳಿತನ ಅಂತ ನಾವು ಕರಿತೀವಿ, ಅವರಿಗೆ ಅಗತ್ಯ ಇರ್ತಕ್ಕಂತಹ ಚಿಕಿತ್ಸೆಗಳನ್ನ ನೀಡಿ ಅವರಿಗೆ ನೆನಪನ್ನ ಮತ್ತೆ ವಾಪಸ್ ತರಲಿಕ್ಕೆ ಪ್ರಯತ್ನ ಮಾಡ್ತಕ್ಕಂತಹ ಒಂದು ಕೇಂದ್ರ ಇದು. ಇದು ಡಿಮೆನ್ಷಿಯಾ ಸೆಂಟರ್ ಅಂತ ಕರಿತೀವಿ. ಇದರಲ್ಲಿ ವೈದ್ಯಕೀಯ ಸೌಲಭ್ಯನೂ ಇದೆ ಮತ್ತೆ ಅವರಿಗೆ ಹಿರಿಯ ನಾಗರಿಕರಿಗೆ ಬೇಕಾಗಿರ್ತಕ್ಕಂಥ ವಸತಿಯನ್ನು ಕಲ್ಪಿಸಿ ಇದು ರೆಸಿಡೆನ್ಷಿಯಲ್ ಒಂದು ವಸತಿಯುತ ಕೇಂದ್ರವಾಗಿ ನಡೀತಾ ಇದೆ. ಇದು ನಮ್ಮ ಕರ್ನಾಟಕದಲ್ಲಿ ಒಂದು ಜಿಲ್ಲೆಯಲ್ಲಿ ಮಾತ್ರ, ದಾವಣಗೆರೆಯಲ್ಲಿದೆ. ಅಲ್ಲಿ ನಿರಂತರವಾಗಿ ನಮ್ಮ ಪ್ರಚಾರ ಮಾಡಿರೋದ್ರಿಂದ ಅನೇಕ ಜನರು ಬಂದು ಅಲ್ಲಿ ಈ ಸೌಲಭ್ಯಗಳನ್ನು ಪಡ್ಕೊಳ್ತಾ ಇದ್ದಾರೆ. ಅದೇ ರೀತಿಯಾಗಿ ಅಟಲ್ ವಯೋ ಅಭ್ಯುದಯ ಯೋಜನೆ ಅಡಿಯಲ್ಲಿ RRTC Regional Resource and Training Centre ಅಂತ, RRTC ಅಂದ್ರೆ Regional Resource and Training Centre ಅಂತೇಳಿ ಒಂದು ಕೇಂದ್ರವನ್ನ ಕರ್ನಾಟಕ ಕೇರಳ ಮತ್ತು ತಮಿಳುನಾಡು ಮೂರು ರಾಜ್ಯಗಳಿಗೆ ಸಂಬಂಧಪಟ್ಟಂತಹ ಒಂದು ಕೇಂದ್ರವನ್ನು ಕರ್ನಾಟಕದಲ್ಲಿ ನೈಟಿಂಗೇಲ್ ಮೆಡಿಕಲ್ ಟ್ರಸ್ಟ್ ಅಂತಕ್ಕಂಥ ಒಂದು NGO ಮುಖಾಂತರ ಅನುಷ್ಠಾನ ಮಾಡಲಾಗ್ತಾ ಇದೆ. ಈ ನೈಟಿಂಗೇಲ್ ಮೆಡಿಕಲ್ ಟ್ರಸ್ಟ್ನವರಿಗೆ ನಾವು ಈ ಮೂರು ರಾಜ್ಯಗಳ ಈ ಯೋಜನೆ ಅನುಷ್ಠಾನಕ್ಕೆ ಬೇಕಾಗಿರ್ತಕ್ಕಂತಹ ಮಾನಿಟರಿಂಗ್ ಅಂತ ನಾವು ಕರಿತೀವಿ. ಅಂದರೆ ನಿರ್ವಹಣೆ ಯಾವ ರೀತಿ ಮಾಡ್ತಾ ಇದ್ದಾರೆ, ಅವರಿಗೆ ಅಗತ್ಯ ಇರತಕ್ಕಂಥ ಸಲಹೆಗಳನ್ನು ಕೊಡಲಿಕ್ಕೆ, ಅವರಿಗೆ ಬೇಕಾಗಿರ್ತಕ್ಕಂಥ ಮಾರ್ಗದರ್ಶನವನ್ನು ಮಾಡಲಿಕ್ಕೆ ಈ ಒಂದು NGOವನ್ನು ಸೆಲೆಕ್ಟ್ ಮಾಡಲಾಗಿದೆ. ಇದರ ಮುಖಾಂತರ ಮೂರು ರಾಜ್ಯಗಳ ಒಳಗೊಂಡಂತೆ ಸೇವೆಗಳನ್ನು ನೈಟಿಂಗೇಲ್ ಮೆಡಿಕಲ್ ಟ್ರಸ್ಟ್ ಬೆಂಗಳೂರು ಇವರು ಕೊಡ್ತಾ ಇದ್ದಾರೆ. ಅದಲ್ಲದೆ ನಮ್ಮಲ್ಲಿ ಮೊಬೈಲ್ ಮೆಡಿಕೇರ್ ಯೂನಿಟ್ ಅಂತ ಹೇಳ್ಬಿಟ್ಟು ಈ ಅಟಲ್ ವಯೋ ಅಭ್ಯುದಯ ಯೋಜನೆ ಅಡಿಯಲ್ಲಿ ಒಂದು ಕಾರ್ಯಕ್ರಮ ಇತ್ತು. ಇದು ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಮೊಬೈಲ್ ಮೆಡಿಕಲ್ ಯೂನಿಟ್ ಅನ್ನು ಇಟ್ಟುಕೊಂಡು ಹಳ್ಳಿ ಹಳ್ಳಿಗಳಿಗೆ ಹೋಗಿ ಹಿರಿಯ ನಾಗರಿಕರಿಗೆ ಬೇಕಾಗಿರ್ತಕ್ಕಂತಹ ಆರೋಗ್ಯದ ಕುರಿತಂತೆ ಅವರ ತಪಾಸಣೆ ಮಾಡ್ತಕ್ಕಂಥದ್ದು, ಅಗತ್ಯ ಇರ್ತಕ್ಕಂಥ ಚಿಕಿತ್ಸೆ ಮಾಡ್ತಕ್ಕಂತಹ ಒಂದು ಯೂನಿಟ್ ಇತ್ತು. ಇದು ಕಳೆದ ವರ್ಷದಿಂದ ಇದು ನಮ್ಮ ರಾಜ್ಯದಲ್ಲಿ ನಿಲ್ಲಿಸಲಾಗಿದೆ. ಈ ಹಿಂದೆ ಈ ಸೇವೆಯನ್ನು ಸಹ ನಮ್ಮ ರಾಜ್ಯದಲ್ಲಿ ಪಡೆಯಲಾಗಿದೆ. ಇದಲ್ಲದೆ ನಮ್ಮ ರಾಜ್ಯದಲ್ಲಿ ಮತ್ತೊಂದು ರಾಷ್ಟ್ರೀಯ ವಯೋಶ್ರೀ ಯೋಜನೆ ಅಂತೇಳಿ ಇದೆ. ಅಂದರೆ ಇದು ಹಿರಿಯ ನಾಗರಿಕರಿಗೆ ಅಗತ್ಯವಿರ್ತಕ್ಕಂತಹ ಸಾಧನ ಸಲಕರಣೆಗಳನ್ನು ಕೊಡ್ತಕ್ಕಂಥದ್ದು. ಈಗ ವಯಸ್ಸಾದ ಮೇಲೆ ಅವರಿಗೆ ಓಡಾಡಲಿಕ್ಕೆ ಒಂದು ಊರುಗೋಲು ಬೇಕಾಗ್ಬೋದು, ಅಥವಾ ಅವರು ಶೌಚಾಲಯಕ್ಕೆ ಹೋಗ್ಬೇಕಾದ ಸಂದರ್ಭದಲ್ಲಿ ಕೆಳಗಡೆ ಕುಳಿತುಕೊಳ್ಳೋಕ್ಕಾಗದಿದ್ದ ಸಂದರ್ಭದಲ್ಲಿ ಅವರಿಗೆ ಬೇಕಾಗಿರ್ತಕ್ಕಂಥ ಒಂದು ಚೇರ್, ಶೌಚಾಲಯದ ಚೇರ್ ಅದನ್ನು ಕೊಡ್ತಕ್ಕಂಥದ್ದಾಗಿರ್ಬೋದು. ಮತ್ತು ಅವರಿಗೆ ಕಣ್ಣಿನ ದೃಷ್ಟಿ ಮಂದ ಆದ ಸಂದರ್ಭದಲ್ಲಿ ಕಣ್ಣಿನ ಪೊರೆ ತೆಗೆದು ಅದಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಕನ್ನಡಕ ಕೊಡ್ತಕ್ಕಂಥದ್ದಾಗಿರ್ಬೋದು. ಹೀಗೆ ಹಿರಿಯರಿಗೆ ಅಗತ್ಯವಿರ್ತಕ್ಕಂತಹ ಸಾಧನ ಸಲಕರಣೆಗಳನ್ನ ಕೊಡಲಿಕ್ಕೆ ರಾಷ್ಟ್ರೀಯ ವಯೋಶ್ರೀ ಯೋಜನೆ ಅಂತಿದೆ. ಈ ಯೋಜನೆಯನ್ನ ಅಲಿಮ್ಕೋ ಅಂತಕ್ಕಂಥ ಒಂದು ರಾಷ್ಟ್ರ ಮಟ್ಟದ ಸಂಸ್ಥೆ ಇದೆ. ಈ ಸಂಸ್ಥೆ ಬೆಂಗಳೂರಿನಲ್ಲೂ ಸಹ ಒಂದು ಅದರ ಒಂದು ಶಾಖೆ ಇದೆ, ಮತ್ತೆ ಗುಲ್ಬರ್ಗದಲ್ಲೂ ಸಹ ಅದರ ಒಂದು ಶಾಖೆ ಇದೆ. ಈ ಸಂಸ್ಥೆಯ ಮುಖಾಂತರ ಶಿಬಿರಗಳನ್ನು ಮಾಡಿ ಎಲ್ಲ ಜಿಲ್ಲೆಗಳಲ್ಲೂ ಸಹ ನಮ್ಮ ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳ ಸಹಯೋಗದಲ್ಲಿ ಶಿಬಿರಗಳನ್ನು ಮಾಡಿ, ಶಿಬಿರಗಳಲ್ಲಿ ಹಿರಿಯ ನಾಗರಿಕರನ್ನು ಸಹ ಅಲ್ಲಿ ಕರೆಸಿ ಅಸೆಸ್ಮೆಂಟ್ ಅಂತ ನಾವು ಕರಿತೀವಿ. ಅಂದರೆ ಅವ್ರಿಗೇನು ಬೇಕು ಬೇಡ ಅಂತಕ್ಕಂಥದ್ದನ್ನ ಪರಿಶೀಲನೆ ಮಾಡಿ ಅವರಿಗೆ ಸಾಧನ ಸಲಕರಣೆಗಳನ್ನ ವಿತರಣೆ ಮಾಡ್ತಕ್ಕಂಥ ಬಹಳ ಉತ್ತಮವಾಗಿರ್ತಕ್ಕಂಥ ಯೋಜನೆ ಸಹ ನಮ್ಮ ಅಟಲ್ ವಯೋ ಅಭ್ಯುದಯ ಯೋಜನೆ ಅಡಿಯಲ್ಲಿ ನಡೀತಿರ್ತಕ್ಕಂಥದ್ದನ್ನ ನಮ್ಮ ಕರ್ನಾಟಕ ರಾಜ್ಯದಲ್ಲೂ ಸಹ ಅನುಷ್ಠಾನ ಮಾಡಲಾಗ್ತದೆ. ಇದಲ್ಲದೆ ನಮಗೆ State Action Plan for Senior Citizen ಅಂತೇಳಿ ರಾಜ್ಯ ಒಂದು ಕ್ರಿಯಾ ಯೋಜನೆ ಹಿರಿಯ ನಾಗರಿಕರಿಗಾಗಿ ಅಂತೇಳ್ಬಿಟ್ಟು ಒಂದು ಪ್ರಸ್ತಾವನೆಯನ್ನು ಕೊಡಲಿಕ್ಕಿದೆ. ಅದರಲ್ಲಿ ನಾವು ಬಹಳ ಮುಖ್ಯವಾಗಿ ಕೇಂದ್ರ ಸರ್ಕಾರಕ್ಕೆ ನಮ್ಮ ರಾಜ್ಯಕ್ಕೆ ಅಗತ್ಯವಿರ್ತಕ್ಕಂಥ ಏನೆಲ್ಲ ಅಗತ್ಯಗಳು ಬೇಕು ಅನ್ನೋದ್ರ ಬಗ್ಗೆ ಒಂದು ಪ್ರಸ್ತಾವನೆ ಕೊಡ್ಲಿಕ್ಕಿದೆ. ಅದರಡಿಯಲ್ಲಿ ನಾವು ಈಗಾಗಲೇ ಪ್ರಸ್ತಾವನೆ ಕೊಟ್ಟಿದ್ದೀವಿ. ಅದರಲ್ಲಿ ಬಹಳ ಮುಖ್ಯವಾಗಿ ನಾವು ಕೊಟ್ಟಿರ್ತಕ್ಕಂಥದ್ದು ಹಿರಿಯ ನಾಗರಿಕರ ಮತ್ತು ಪಾಲಕ ಪೋಷಕರ ಆಕ್ಟ್ ಅಥವಾ ನಿಯಮ ಏನು ಕಾಯ್ದೆ ಏನಿದೆ, ಈ ಕಾಯ್ದೆಯ ಕುರಿತಾಗಿ ಜನಸಾಮಾನ್ಯರಲ್ಲಿ ಅರಿವು ಮೂಡಿಸ್ಬೇಕಂತಕ್ಕಂಥ ಕಾರಣಕ್ಕೋಸ್ಕರ ಪ್ರತಿ ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯತು, ಜಿಲ್ಲಾಧಿಕಾರಿಗಳ ಕಚೇರಿ, ತಾಲೂಕು ಮಟ್ಟದ ಎಲ್ಲ ವಿವಿಧ ಇಲಾಖೆಗಳ ಕಚೇರಿಗಳ ಗೋಡೆಗಳ ಮೇಲೆ ಗೋಡೆ ಬರಹವನ್ನು ಬರೆಸಿ ಆಕ್ಟಲ್ಲಿ ಇರ್ತಕ್ಕಂಥ ಮುಖ್ಯವಾಗಿರ್ತಕ್ಕಂಥ ಅಂಶಗಳೇನಿವೆ ಅಂಶಗಳನ್ನು ಪಾಲನೆ ಮಾಡಬೇಕು, ಇಲ್ಲದೇ ಇದ್ರೆ ನಿಮಗಿರ್ತಕ್ಕಂಥ ಶಿಕ್ಷೆ ಏನಿದೆ ಅಂತಕ್ಕಂಥದ್ರ ಬಗ್ಗೆ ಜಾಗೃತಿ ಮೂಡಿಸೋದಕ್ಕೆ ಪ್ರಸ್ತಾವನೆಯನ್ನು ಕೊಟ್ಟಿದ್ದೇವೆ. ಹಾಗೆಯೇ ಎಲ್ಲ ನಮ್ಮ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಬಸ್ ಸ್ಟ್ಯಾಂಡ್ಗಳೇನಿದಾವೆ, ಎಲ್ಲ ಒಂದು ಬಸ್ ಸ್ಟ್ಯಾಂಡ್ಗಳಲ್ಲಿ ಜಿಂಗಲ್ಸ್ಗಳನ್ನು ಹಾಕೋದ್ರ ಮುಖಾಂತರ ಹಿರಿಯ ನಾಗರಿಕರಿಗಿರ್ತಕ್ಕಂತಹ ಸೌಲಭ್ಯಗಳೇನು, ಅವುಗಳು ಯಾವ ರೀತಿ ಉಪಯೋಗಿಸ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಜಾಗೃತಿ ಮೂಡಿಸೋದಕ್ಕೆ ಜಿಂಗಲ್ಸ್ಗಳನ್ನ ಪ್ರಚಾರ ಮಾಡಲಿಕ್ಕೆ ಸಹ ನಾವು ಪ್ರಸ್ತಾವನೆಯನ್ನು ಕೊಟ್ಟಿದ್ದೇವೆ. ಹೀಗೆ 10 ಹಲವು ಪ್ರಸ್ತಾವನೆಗಳನ್ನ ಈ State Action Plan for Senior Citizen ರಾಜ್ಯ ಕ್ರಿಯಾ ಯೋಜನೆಯ ಅಡಿಯಲ್ಲಿ ನಾವು ಪ್ರಸ್ತಾವನೆಗಳನ್ನು ಸಲ್ಲಿಸಿದ್ದೇವೆ. ಶ್ರೋತೃಗಳೇ, ದಯಮಾಡಿ ತಾವು ಎಲ್ಲ ಈ ಒಂದು ಕಾರ್ಯಕ್ರಮಗಳನ್ನ, ಯೋಜನೆಗಳನ್ನ ತಾವು ತಿಳ್ಕೊಳ್ಬೇಕು, ಇತರರಿಗೂ ತಿಳಿಸಬೇಕು. ನಮ್ಮ ಕುಟುಂಬಗಳಲ್ಲಿ ನಮ್ಮದೇ ತಂದೆ ತಾಯಿ, ನಮ್ಮದೇ ಅಜ್ಜ ಅಜ್ಜಿ, ನಮ್ಮದೇ ದೊಡ್ಡಪ್ಪ ದೊಡ್ಡಮ್ಮ ಆಗಿರ್ತಕ್ಕಂಥವ್ರು, ವಯಸ್ಸು ಆಗಿರ್ತಕ್ಕಂಥ ವೃದ್ಧರು ಏನಿದ್ದಾರೆ ಅವರನ್ನು ಗೌರವಿಸಬೇಕು. ಹಿರಿಯರ ಒಂದು ಆದರ್ಶ, ಹಿರಿಯರ ಒಂದು ಮಾರ್ಗದರ್ಶನ ನಮ್ಮೆಲ್ಲರಿಗೂ ಬೇಕು. ನಮ್ಮಲ್ಲಿ ಹಿರಿಯ ನಾಗರಿಕರಿಗಾಗಿ ಕೇಂದ್ರ ಸರ್ಕಾರದ ಅನುದಾನದಡಿಯಲ್ಲಿ ನೈಟಿಂಗೇಲ್ ಮೆಡಿಕಲ್ ಟ್ರಸ್ಟ್ ಈ ಸಂಸ್ಥೆಯ ವತಿಯಿಂದ ಹಿರಿಯ ನಾಗರಿಕರ ಸಹಾಯವಾಣಿ ತೆರೆಯಲಾಗಿದೆ. ಈ ಹಿರಿಯ ನಾಗರಿಕರ ಸಹಾಯವಾಣಿಯ ಮುಖಾಂತರ ಅವರ ಕುಂದುಕೊರತೆಗಳನ್ನು, ಅವರ ಸಮಸ್ಯೆಗಳನ್ನು ಅವರು ಈ ಒಂದು ಉಚಿತ ಕರೆಗೆ ಕರೆ ಮಾಡಿದಲ್ಲಿ ತಕ್ಷಣ ಅವರಿಗೆ ಬೇಕಾಗಿರ್ತಕ್ಕಂಥ ನೆರವನ್ನು ನೀಡಲಾಗ್ತದೆ. ಈ ಉಚಿತ ಸಹಾಯವಾಣಿಯ ಕರೆ ಸಂಖ್ಯೆ 14567, 14567. ಈ ಸಂಖ್ಯೆಗೆ ಕರೆ ಮಾಡಿ ತಮ್ಮ ಅಹವಾಲುಗಳನ್ನು ಹೇಳಿಕೊಂಡಾಗ ತಕ್ಷಣ ಈ ಸಂಸ್ಥೆಯವರು ಸ್ಪಂದನೆ ನೀಡಿ ಅವರಿಗೆ ಬೇಕಾಗಿರ್ತಕ್ಕಂಥ ನೆರವನ್ನು, ಸೌಲಭ್ಯಗಳನ್ನು ಕೊಡಲಿಕ್ಕೆ ಸಹ ಅವಕಾಶಗಳು ಇರುತ್ತವೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೆಲಸ ಮಾಡೋಣ ಅಂತೇಳಿ ನನ್ನ ಮಾತುಗಳು ಮುಗಿಸ್ತೇನೆ. ನಮಸ್ಕಾರ. ನಾನು ನಟರಾಜ್, ಜಂಟಿ ನಿರ್ದೇಶಕರು, ವಿಕಲಚೇತನರ ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ, ಬೆಂಗಳೂರು.
ಕೇಳುಗರೆ, ವೃದ್ಧಾಶ್ರಮದ ಮುಖ್ಯಸ್ಥರ ಮಾತುಗಳನ್ನು ಕೇಳಿದ್ರಲ್ಲ. ಅಟಲ್ ವಯೋ ಅಭ್ಯುದಯ ಯೋಜನೆ ಅಡಿಯಲ್ಲಿ ಹಿರಿಯ ನಾಗರಿಕರ ಹಿತದೃಷ್ಟಿಯಿಂದ ಹಲವಾರು ಕಾರ್ಯಕ್ರಮಗಳನ್ನು ನಡೆಸಲಾಗ್ತಾ ಇದೆ. ಉದಾಹರಣೆಗೆ ರಾಷ್ಟ್ರೀಯ ವಯೋಶ್ರೀ ಯೋಜನೆ, ಹಿರಿಯ ನಾಗರಿಕರಿಗಾಗಿ ನಿಶ್ಚಿತ ಫಲದಾಯಕ ಅವಕಾಶಗಳು, ಸೇಜ್ ಯೋಜನೆ, ಹಿರಿಯ ನಾಗರಿಕರಿಗಾಗಿ ಸಮಗ್ರ ಯೋಜನೆ, ಹಿರಿಯ ನಾಗರಿಕರ ರಾಜ್ಯ ಕ್ರಿಯಾ ಯೋಜನೆ.
ಹಿರಿಯ ನಾಗರಿಕರಿಗಾಗಿ ರಾಜ್ಯ ಕ್ರಿಯಾ ಯೋಜನೆ ಅಂದ್ರೆ ಏನಜ್ಜ?
ಹಿರಿಯ ನಾಗರಿಕರ ರಾಜ್ಯ ಕ್ರಿಯಾ ಯೋಜನೆಯು ನಮ್ಮ ಸಮಾಜದ ಅತ್ಯಂತ ಗೌರವಾನ್ವಿತ ಸದಸ್ಯರ ಹಿರಿಯರ ಕಲ್ಯಾಣಕ್ಕೆ ಸಮರ್ಪಿಸಲಾಗಿದೆ. ನಮಗೆಲ್ಲರಿಗೂ ತಿಳಿದಿರುವಂತೆ ನಮ್ಮ ದೇಶದಲ್ಲಿ ಹಿರಿಯ ನಾಗರಿಕರ ಜನಸಂಖ್ಯೆಯು ವೇಗವಾಗಿ ಹೆಚ್ಚುತ್ತಾ ಇದೆ. 2021ರ ಜನಗಣತಿಯ ಪ್ರಕಾರ ಸರಿಸುಮಾರು 138 ಮಿಲಿಯನ್ ಜನರು ಅಥವಾ 13.8 ಕೋಟಿ ಜನರು 60 ವರ್ಷ ಅಥವಾ ಅದಕ್ಕಿಂತ ಹೆಚ್ಚಿನ ವಯಸ್ಸಿನವರಾಗಿದ್ದಾರೆ. ಈ ಸಂಖ್ಯೆಯು ಇನ್ನೂ ಹೆಚ್ಚಾಗುವ ನಿರೀಕ್ಷೆ ಇದೆ ಮತ್ತು ಅದು 2031ರ ವೇಳೆಗೆ ಸುಮಾರು 300 ಮಿಲಿಯನ್ ತಲುಪಬಹುದು.
ಮತ್ತೆ ಅಜ್ಜ, ಇದಷ್ಟೇ ಅಲ್ಲ, ಹಿರಿಯ ನಾಗರಿಕರು ಆರೋಗ್ಯ ಸಮಸ್ಯೆಗಳು, ಆರ್ಥಿಕ ಅಭದ್ರತೆ, ಸಾಮಾಜಿಕ ಪ್ರತ್ಯೇಕತೆ ಮತ್ತು ಮಾನವ ಹಕ್ಕುಗಳ ರಕ್ಷಣೆಯಂತಹ ಹಲವಾರು ಸವಾಲುಗಳನ್ನು ಕೂಡ ಎದುರಿಸುತ್ತಿದ್ದಾರೆ ಅಲ್ವಾ?
ಹ್ಞೂ, ಅಷ್ಟೇ ಅಲ್ಲ ಲಕ್ಷ್ಮಿ, ಹಿರಿಯ ನಾಗರಿಕರಿಗಾಗಿ ರಾಜ್ಯ ಕ್ರಿಯಾ ಯೋಜನೆಯು ವೃದ್ಧರ ಕಲ್ಯಾಣ, ಸುರಕ್ಷತೆ ಮತ್ತು ಸಬಲೀಕರಣದ ಕಡೆಗೆ ಒಂದು ಮಹತ್ವದ ಹೆಜ್ಜೆಯಾಗಿದೆ. ಹಿರಿಯ ನಾಗರಿಕರ ಅಗತ್ಯಗಳನ್ನು ಗುರುತಿಸಿ ಅವುಗಳನ್ನು ಪರಿಣಾಮಕಾರಿಯಾಗಿ ಪರಿಹರಿಸಲು ಸೂಕ್ತ ಕ್ರಮಗಳನ್ನು ಜಾರಿಗೊಳಿಸುವುದು ಇದರ ಗುರಿಯಾಗಿದೆ. ನಾವೀಗ ಈ ಬಗ್ಗೆ ತಜ್ಞರಿಂದ ಮಾಹಿತಿಯನ್ನು ಪಡೆಯೋಣ.
ಮೋಹನ್ ಕುಮಾರಿ ಅಂತ ತಹಸೀಲ್ದಾರ್ Saragur ಮಾತಾಡ್ತಾ ಇದ್ದೇನೆ. ಇವತ್ತಿನ ದಿನ ಹಿರಿಯ ನಾಗರಿಕರಿಗೆ ನಮ್ಮ ಕಂದಾಯ ಇಲಾಖೆಯಿಂದ ಏನು ಸೇವೆ ಸಿಗುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡಿ ಅಂತ ನೀವು ಕೇಳಿರ್ತೀರಾ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಇದರ ಒಂದು ಇಲಾಖೆನೇ, ಒಂದು ಹಿರಿಯ ನಾಗರಿಕರ ಒಂದು ಇಲಾಖೆನೇ ಕೂಡ ಇದೆ ಆ್ಯಕ್ಚುಲಿ. ಅವರಿಂದ ನಾವು ಹೆಚ್ಚಿನ ಮಾಹಿತಿ ತಗೊಳ್ಬೋದು. ಬಟ್ ಕಂದಾಯ ಇಲಾಖೆಯಿಂದ ನಾವು ಆ್ಯಕ್ಚುಲಿ ಅವ್ರಿಗೆ ಓಲ್ಡ್ ಏಜ್ ಪೆನ್ಷನ್ ಆಗ್ಬೋದು ಮತ್ತು ಅವ್ರಿಗೆ ಉದಾಹರಣೆಗೆ ಆ್ಯಕ್ಚುಲಿ ಯಾವ್ದಾದ್ರು ಒಂದು ಪೆನ್ಷನ್ಗಳು ನಮಗೆ ಬೇಸಿಕ್ ಆಗಿ ನಾವು ಕೊಡುವಂಥದ್ದು ಆ್ಯಕ್ಚುಲಿ. ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಹಿರಿಯ ನಾಗರಿಕರ ಕಾಯ್ದೆನೂ ಕೂಡ ಇದೆ. ಅಂತ ಅಂದರೆ ಅವ್ರಿಗೆ ಯಾವ್ದಾದ್ರು ಒಂದು ಮನೆಗಳಲ್ಲಿ ಅವ್ರಿಗೆ ಏನಾದ್ರು ತೊಂದರೆ ಆಗ್ತಾ ಇದೆ ಅಥವಾ ಅವರ ಒಂದು ಆಸ್ತಿಗಳಲ್ಲಿ ಏನಾದ್ರು ಮಕ್ಕಳುಗಳು ಅವ್ರನ್ನ ತೆಗೆದುಕೊಂಡು ಆ್ಯಕ್ಚುಲಿ ಇವ್ರಿಗೆ ಏನಾದ್ರು ಒಂದು ಸರಿಯಾಗಿ ಪಾಲನೆ ಪೋಷಣೆ ಮಾಡ್ತಾ ಇಲ್ಲ, ಚಿತ್ರ ಹಿಂಸೆ ಕೊಡ್ತಾ ಇದ್ದಾರೆ, ಇವೆಲ್ಲ ಬರ್ತಾ ಇರುತ್ತೆ ಯೂಶುವಲ್ ಆಗಿ. ಸೊ ಅಂತ ಒಂದು ನಿಟ್ಟಿನಲ್ಲಿ ಮಾನ್ಯ ಉಪವಿಭಾಗಾಧಿಕಾರಿಗಳ ಒಂದು ನ್ಯಾಯಾಲಯದಲ್ಲಿ ಆ್ಯಕ್ಚುಲಿ ಒಂದು ಕೇಸ್ಗಳನ್ನ ಕೂಡ ನೀವು ದಾಖಲಿಸ್ಕೊಬೋದು. ದಾಖಲಿಸ್ಕೊಂಡು ಆ್ಯಕ್ಚುಲಿ ಅಲ್ಲಿಂದ ನೀವು ಪರಿಹಾರನ ನೀವು ಇದು ಮಾಡ್ಕೊಳ್ಬಹುದು. ಇದು ಮೇಜರ್ ಆಗಿ ನಮ್ಮ ಇಲಾಖೆಯಿಂದ ಹಿರಿಯ ನಾಗರಿಕಕ್ಕೆ ಸಂಬಂಧಪಟ್ಟಂತ ಇವರಿಗೆ ಕೊಡುವಂಥ ಸೇವೆಗಳು ಆ್ಯಕ್ಚುಲಿ. ಧನ್ಯವಾದಗಳು.
ತಜ್ಞರ ಮಾತುಗಳನ್ನು ಕೇಳಿದ ನಂತರ ನಾನು ವಿಷಯಗಳನ್ನು ಚೆನ್ನಾಗಿ ತಿಳಿದುಕೊಂಡೆ. ಅಜ್ಜ, ಈಗ ನಾನು ನಿಮ್ಮೊಂದಿಗೆ ಮತ್ತು ನಮ್ಮ ಕೇಳುಗರೊಂದಿಗೆ ನಮ್ಮ ಹಕ್ಕುಗಳು ನಮ್ಮ ಗುರುತು ಎಂಬ ವಿಶೇಷ ಪ್ರಹಸನವನ್ನು ಕೇಳಿಸ್ತೇನೆ. ಇದನ್ನ ಕೇಳೋದ್ರಿಂದ ಖಂಡಿತವಾಗಿಯೂ ಹಿರಿಯ ನಾಗರಿಕರಿಗಾಗಿ ರಾಜ್ಯ ಕ್ರಿಯಾ ಯೋಜನೆ ಮತ್ತು ಅದರ ಮಹತ್ವದ ಬಗ್ಗೆ ಸ್ಪಷ್ಟವಾದ ತಿಳುವಳಿಕೆಯನ್ನ ನೀಡಿದಂತಾಗುತ್ತದೆ.
ಎಂಥ ದಿನಗಳು ಬಂದವು! ಹಿಂದೆಂದೂ ಈ ರೀತಿ ಇರಲಿಲ್ಲ. ಇಂದಿನ ದಿನಗಳಲ್ಲಿ ಹಿರಿಯರ ಬಗ್ಗೆ ಯಾರೂ ಕಾಳಜಿ ತೋರಿಸ್ತಾ ಇಲ್ಲ. ಛೆ!
ಚಿಂತಿಸಬೇಡಿ ಶರ್ಮಾ ಅವರೇ, ನಮಗೆ ಸಹಾಯ ಮಾಡಲು ಸರ್ಕಾರ ಹಿರಿಯ ನಾಗರಿಕರಿಗಾಗಿ ರಾಜ್ಯ ಕ್ರಿಯಾ ಯೋಜನೆಯನ್ನ ಪರಿಚಯಿಸಿದೆ. ಇದು ನಮ್ಮಂತಹ ಅನೇಕರಿಗೆ ಸಹಾಯವನ್ನು ನೀಡುತ್ತೆ.
ಹಿರಿಯ ನಾಗರಿಕರಿಗಾಗಿ ರಾಜ್ಯ ಕ್ರಿಯೆ ಯೋಜನೆ ಹಾಗಂದ್ರೆ ಏನು?
ಹೌದು, ನಮ್ಮಂತಹ ಹಿರಿಯರಿಗೆ ಆರೋಗ್ಯ ಬೆಂಬಲ, ಆರ್ಥಿಕ ಭದ್ರತೆ ಮತ್ತು ಸಾಮಾಜಿಕ ನೆರವು ನೀಡುವುದು ಈ ಯೋಜನೆಯ ಗುರಿಯಾಗಿದೆ.
ಓ, ನಿಜವಾಗಿಯೂ?
ಇದು ಹೇಗೆ ಕೆಲಸ ಮಾಡ್ತದೆ?
ನೋಡಿ ಶರ್ಮಾ ಅವರೇ, ಈ ಯೋಜನೆಯಡಿ ನಿಯಮಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ನಡೆಸಲಾಗುತ್ತೆ. ಅದಕ್ಕೆ ಪೂರಕವಾಗಿ ಈ ಪಿಂಚಣಿ ಮತ್ತು ಇತರೆ ಆರ್ಥಿಕ ನೆರವು ಅಂತಿದೆ ಅಲ್ವಾ, ಅದನ್ನು ಕೂಡ ನೀಡಲಾಗುತ್ತೆ.
ಅಪ್ಪ, ಹೇಗಿದ್ದಿ? ಚೆನ್ನಾಗಿದ್ದೀಯಾ?
ಹೌದಮ್ಮ, ಚೆನ್ನಾಗಿದ್ದೀನಿ. ಇನ್ನು ಮುಂದೆ ನಾನು ಆರೋಗ್ಯ ಸೇವೆಗಳ ಬಗ್ಗೆ ಚಿಂತಿಸಬೇಕಾಗಿಲ್ಲ.
ಹೋ, ಹಾಗಾದ್ರೆ ನೀವು ಹಿರಿಯ ನಾಗರಿಕರಿಗಾಗಿ ರಾಜ್ಯ ಕ್ರಿಯಾ ಯೋಜನೆ ಬಗ್ಗೆ ತಿಳ್ಕೊಂಡಿದ್ದೀರಾ?
ನಾನು ರಮೇಶ್ ಅವರಿಂದ ಅದರ ಬಗ್ಗೆ ತಿಳ್ಕೊಂಡೆ. ನಿಜವಾಗ್ಲೂ ಇದು ನಮಗೆ ತುಂಬಾ ಪ್ರಯೋಜನಕಾರಿಯಾಗಿದೆ.
ಹೌದು, ಹಿರಿಯ ನಾಗರಿಕರಿಗಾಗಿ ರಾಜ್ಯ ಕ್ರಿಯಾ ಯೋಜನೆಯು ಕಂಪ್ಯೂಟರ್ ತರಬೇತಿ ಮತ್ತು ಇತರ ಚಟುವಟಿಕೆಗಳಂತಹ ಕೌಶಲ್ಯ ಅಭಿವೃದ್ಧಿಗೆ ಅವಕಾಶಗಳನ್ನು ನೀಡುತ್ತೆ.
ವಾಹ್, ನಿಜಕ್ಕೂ ಅದ್ಭುತವಾಗಿದೆ.
ಹೌದು, ನಾವು ಈ ಕಾರ್ಯಕ್ರಮದ ಸಂಪೂರ್ಣ ಪ್ರಯೋಜನವನ್ನು ಪಡೆದುಕೊಳ್ಬೇಕು.
ಸ್ನೇಹಿತರೆ, ಕೇಳಿದ್ರಲ್ಲ, ನಮ್ಮ ಹಿರಿಯ ನಾಗರಿಕರಿಗಾಗಿ ಸರ್ಕಾರವು ಅನೇಕ ಯೋಜನೆಗಳನ್ನು ರೂಪಿಸಿದೆ ಎಂಬುದನ್ನ ಈ ಪ್ರಹಸನದಿಂದ ತಿಳ್ಕೊಂಡ್ವಿ. ನಾವೆಲ್ಲರೂ ಒಗ್ಗೂಡಿ ಈ ಅವಕಾಶಗಳನ್ನ ಬಳಸಿಕೊಳ್ಬೇಕು.
ಅಜ್ಜ, ನಿಮ್ಮಂತಹ ಹಿರಿಯರ ಬಗ್ಗೆ ಕಾಳಜಿ ವಹಿಸಿ ಈ ಹಿರಿಯ ನಾಗರಿಕರಿಗಾಗಿ ರಾಜ್ಯ ಕ್ರಿಯಾ ಯೋಜನೆಯ ಬಗ್ಗೆ ತಿಳಿಸಲು ನಾನು ಬಾನುಲಿ ಕೇಳುಗರಲ್ಲಿ ವಿನಂತಿಸುತ್ತೇನೆ.
ಹಿರಿಯ ನಾಗರಿಕರಿಗಾಗಿ ರಾಜ್ಯ ಕ್ರಿಯಾ ಯೋಜನೆಯು ಹಲವಾರು ಪ್ರಯೋಜನಗಳನ್ನು ಒದಗಿಸ್ತದೆ. ಈ ಪ್ರಯೋಜನಗಳನ್ನು ಪಡೆಯಲು ಕೆಲವು ವಿಷಯಗಳನ್ನು ಮನಸ್ಸಿನಲ್ಲಿಟ್ಟುಕೊಳ್ಳುವುದು ಮುಖ್ಯ. ಯೋಜನೆಗೆ ಸಂಬಂಧಿಸಿದ ನಿಮ್ಮ ಹತ್ತಿರದ ಸಮಾಜ ಕಲ್ಯಾಣ ಕಚೇರಿ ಅಥವಾ ಸ್ಥಳೀಯ ಆಡಳಿತವನ್ನು ಸಂಪರ್ಕಿಸಿ. ಅವರು ನಿಮಗೆ ಯೋಜನೆಯ ಬಗ್ಗೆ ವಿವರವಾದ ಮಾಹಿತಿಯನ್ನು ಒದಗಿಸ್ತಾರೆ ಮತ್ತು ಅರ್ಜಿ ಸಲ್ಲಿಸುವ ಪ್ರಕ್ರಿಯೆಯನ್ನು ಕೂಡ ವಿವರಿಸ್ತಾರೆ.
ಇದರ ಜೊತೆಗೆ ಹಿರಿಯ ನಾಗರಿಕರಿಗಾಗಿ ಆನ್ಲೈನ್ ಪೋರ್ಟಲ್ಗಳೂ ಇವೆ. ಅಗತ್ಯ ಮಾಹಿತಿ ಮತ್ತು ಅರ್ಜಿ ನಮೂನೆಗಳನ್ನು ಪಡೆಯಲು ನೀವು ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯದ ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಬಹುದು. ಪರ್ಯಾಯವಾಗಿ ನೀವು ಸಹಾಯಕ್ಕಾಗಿ ಹಿರಿಯ ನಾಗರಿಕರ ಸಹಾಯವಾಣಿ ಸಂಖ್ಯೆ 14567 ಸಂಪರ್ಕಿಸಬಹುದು.
ಯೋಜನೆಯ ಪ್ರಯೋಜನಗಳನ್ನು ಪಡೆಯಲು ನಿಮ್ಮ ಬಳಿ ಗುರುತಿನ ಚೀಟಿ ಅಂದರೆ ಆಧಾರ್ ಕಾರ್ಡ್, ವೋಟರ್ ID, ಆದಾಯ ಪ್ರಮಾಣ ಪತ್ರ ಮತ್ತು ಆರೋಗ್ಯ ವರದಿಯಂತಹ ಅಗತ್ಯ ದಾಖಲೆಗಳು ಇವೆ ಎಂಬುದನ್ನು ಖಚಿತಪಡಿಸಿಕೊಳ್ಳಿ. ಅಪ್ಲಿಕೇಶನ್ ಪ್ರಕ್ರಿಯೆಯಲ್ಲಿ ಈ ದಾಖಲೆಗಳು ಅಗತ್ಯ.
ಹಿರಿಯ ನಾಗರಿಕರಿಗಾಗಿ ರಾಜ್ಯ ಕ್ರಿಯಾ ಯೋಜನೆಯಡಿ ಆರೋಗ್ಯ ತಪಾಸಣೆ ಶಿಬಿರಗಳಂತಹ ಹಲವಾರು ಚಟುವಟಿಕೆಗಳನ್ನು ಆಯೋಜಿಸಲಾಗಿದೆ. ನಿಮ್ಮ ಆರೋಗ್ಯ ಸ್ಥಿತಿಯನ್ನು ತಿಳಿದುಕೊಳ್ಳುವುದಕ್ಕೆ ಶಿಬಿರಗಳಲ್ಲಿ ಭಾಗವಹಿಸಬಹುದಾಗಿದೆ.
ಕೌಶಲ್ಯಾಭಿವೃದ್ಧಿ ಕಾರ್ಯಕ್ರಮಗಳು ಸಹ ಈ ಯೋಜನೆಯ ಭಾಗವಾಗಿದ್ದು, ಸ್ಥಳೀಯ ಸಂಸ್ಥೆಗಳು ಇವುಗಳನ್ನು ಆಯೋಜಿಸ್ತವೆ. ಈ ಕಾರ್ಯಕ್ರಮಗಳು ಹಿರಿಯ ನಾಗರಿಕರಿಗೆ ಹೊಸ ಕೌಶಲ್ಯಗಳನ್ನು ಕಲಿಯಲು ಮತ್ತು ಸ್ವಾವಲಂಬಿಯಾಗಲು ಅವಕಾಶಗಳನ್ನು ಒದಗಿಸ್ತದೆ.
ನಮ್ಮಲ್ಲಿ ಅನೇಕ ಹಿರಿಯರು ಆರ್ಥಿಕವಾಗಿ ದುರ್ಬಲರಾಗಿದ್ದಾರೆ. ಹಲವಾರು ಎನ್ಜಿಒಗಳು ಮತ್ತು ಸಂಸ್ಥೆಗಳು ಹಿರಿಯರಿಗೆ ಪಿಂಚಣಿ ಯೋಜನೆಗಳು ಮತ್ತು ಹಣಕಾಸಿನ ನೆರವಿನ ಬಗ್ಗೆ ಅಮೂಲ್ಯವಾದ ಮಾಹಿತಿಯನ್ನು ಒದಗಿಸುತ್ತದೆ. ಇಂತಹ ಸಂಸ್ಥೆಗಳನ್ನು ಸೇರುವ ಮೂಲಕ ನಿಮ್ಮ ಅನುಭವಗಳನ್ನು ಅವರೊಂದಿಗೆ ಹಂಚಿಕೊಳ್ಳಬಹುದು ಮತ್ತು ನೀವು ಕೂಡ ಹೊಸ ಸ್ನೇಹಿತರನ್ನು ಮಾಡಿಕೊಳ್ಳಬಹುದು. ಕೇಳುಗರೆ, ಈ ಸೌಲಭ್ಯ ಪಡೆದ ಹಿರಿಯ ನಾಗರಿಕರ ಮಾತುಗಳನ್ನು ಕೇಳೋಣ.
ನಮಸ್ಕಾರ ಸರ್.
ನಮಸ್ತೆ, ಹೇಳಿ.
ನಾನು ಮುಳ್ಳೂರಿಂದ ಮಾದೇವಪ್ಪ ಅಂದ್ಬಿಟ್ಟು ಮಾತಾಡ್ತಾ ಇದ್ದೀನಿ, ಹ್ಯಾಂಡಿಕ್ಯಾಪ್ಟು. ಸರಿ, ನಾನು ವರ್ಷಕ್ಕೆ 660 ರೂಪಾಯಿ ಕೊಟ್ಬಿಟ್ಟು ಬಸ್ಸು, ಗೌರ್ಮೆಂಟ್ ಬಸ್ ಪಾಸ್ ಮಾಡಿಸಿದ್ದೀನಿ. ಅದನ್ನ ನಾವು ಕೋಟೆ ಅಥವಾ Saragur ಬಸ್ ಸ್ಟ್ಯಾಂಡಲ್ಲಿ ತಗೊಂಡೋಗಿ TC ಅವ್ರ ಕೈಗೆ 660 ರೂಪಾಯಿ, ID UD card, ration card, bank account number ಇವುಗಳನ್ನ ಕೊಟ್ಟಾಗ ಅವರು 660 ರೂಪಾಯಿ ಕಟ್ಟಿಸ್ಕೊಂಡು ಅವ್ರ ಕಡೆಯಿಂದ ನಮಗೆ 3 ದಿನ 4 ದಿನದಲ್ಲಿ bus pass depot manager sign ಹಾಕಿ ಕೊಟ್ಟು ಕಳಿಸ್ತಾರೆ. ಅದನ್ನ ನಾವು ನಮ್ಮ ವಾಸಸ್ಥಳದಿಂದ 100 ಕಿಲೋಮೀಟರ್ವರೆಗೆ ದುಡ್ಡಿಲ್ಲ. ವಾಸಸ್ಥಳದಿಂದ 100 ಕಿಲೋಮೀಟ್ರು ಅಂದ್ರೆ ಇಲ್ಲಿಂದ ಕೊಳ್ಳೇಗಾಲ ಪಕ್ಕ ಮುಡುಗುಂಡ ಅಂತ ಬರ್ತದೆ ಅಲ್ಲಿವರೆಗೆ, ಈ ಕಡೆ ಗುಂಡ್ಲುಪೇಟೆಯಿಂದ ಆಚೆ, ಈ ಕಡೆ KR ನಗರದಿಂದ ಈಚೆ, ಈ ಕಡೆ ಮಂಡ್ಯ, ಇಷ್ಟುವರೆಗೆ ಮಾತ್ರ ಹೋಗ್ಬೋದು. ಅದ್ರ ಮುಂದಕ್ಕೆ ಹೋದ್ರೆ ಚಾರ್ಜು. ಈ ತರವಾಗಿ ನಮ್ಗೆ ಪಾಸ್ ಕೊಟ್ಟಿದ್ದಾರೆ ಗುರುವೆ. ಪಾಸ್ ಇರೋದ್ರಿಂದ ಈಗ ನಾನು ಅಕಸ್ಮಾತ್ ಈಗ ನನ್ನ ಮಗಳು ಚಾಮರಾಜನಗರ ಪಕ್ಕ ಅಂಡರ್ಕಳ್ಳಿ ಅಂತ ಬರ್ತಾ, ಅಲ್ಲಿಗೆ ಮದುವೆ ಆಗಿದ್ದಾಳೆ. ಅಲ್ಲಿ ನಾನು ಹೋಯ್ತೀನಿ ಬರ್ತೀನಿ, ದುಡ್ಡೇನು ಕೊಡಂಗಿಲ್ಲ, ಆಯ್ತಾ. ಬಸ್ಸಲ್ಲಿ, ಗೌರ್ಮೆಂಟ್ ಬಸ್ಸಲ್ಲಿ ಹೋಯ್ತೀನಿ ಬರ್ತೀನಿ. ಸೊ ಇದೊಂದು ನಮ್ಗೆ ಒಂದು ಅನುಕೂಲತೆ ಆಗಿದೆ ಗುರುವೆ. ಸುಮಾರಾಗಿ ಈಗ ನಾನು ಬಸ್ ಚಾರ್ಜೇ ಕೊಟ್ಬಿಟ್ಟು ವರ್ಷಕಾಲ ತಿರುಗಾಡ್ಬೇಕು ಅಂದ್ರೆ 6,000, 7,000, 8,000 ಆಯ್ತಿತ್ತು. ಈಗ ಎಲ್ಲ ಕಡೆಗೂ ಮೈಸೂರು ಆಗ್ಬೋದು, ನಗರ ಆಗ್ಬೋದು, ಇನ್ನೊಂದ್ ಕಡೆ ಆಗ್ಬೋದು ಹೋದಾಗ ನಮ್ಮ ನೆಂಟ್ರ ಹತ್ರ ನೋಡಕ್ ಹೋಗೋದಕ್ಕೆಲ್ಲ ಬಸ್ ಚಾರ್ಜ್ ಕೊಡ್ಬೇಕಾಗ್ತಿತ್ತು. ಈಗಂತೂ ಏನಿಲ್ಲ. ಈಗ ನನಗೊಂದು 5-6 ಸಾವಿರ ರೂಪಾಯಿ ಗಂಟೆ ದುಡ್ಡು ಉಳಿತದೆ ಗುರುವೆ. ಸರ್ಕಾರದಿಂದ ನನಗೆ 1,200 ರೂಪಾಯಿ ಕೊಡ್ತಾವ್ರ.
ಸೌಲಭ್ಯ ಪಡೆದವರ ಮಾತುಗಳನ್ನು ಕೇಳಿದ್ರೆ ತುಂಬಾ ಖುಷಿಯಾಗ್ತಿದೆ. ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯ ಮತ್ತು Community Radio ಅಸೋಸಿಯೇಷನ್ ಸಹಯೋಗದಲ್ಲಿ ಮೂಡಿಬರ್ತಾ ಇರುವಂತ ಸರಣಿ ಕಾರ್ಯಕ್ರಮ ಅಂದ್ರೆ ನಮ್ಮ ಹಿರಿಯರು ನಮ್ಮ ಗೌರವ. ಈ ಕಾರ್ಯಕ್ರಮದ ಉದ್ದೇಶ ನಮ್ಮ ಹಿರಿಯರಿಗೆ ಅರ್ಹವಾದ ಗೌರವ ಮತ್ತು ಘನತೆಯನ್ನು ತರುವುದಂತೂ ಖಂಡಿತ.
ಕೇಳುಗರೆ, ಈ ಯೋಜನೆಯು ಕೇವಲ ಸರಕಾರದ ಕಾರ್ಯಕ್ರಮವಲ್ಲ, ನಮ್ಮ ಸಮಾಜದ ಜವಾಬ್ದಾರಿ ಕೂಡ. ನಮ್ಮ ಹಿರಿಯರ ಅನುಭವ ಮತ್ತು ಬುದ್ಧಿವಂತಿಕೆಯು ನಮ್ಮ ಸಮುದಾಯಕ್ಕೆ ಅಗಾಧವಾದ ಸಂಪತ್ತಾಗಿದೆ. ಅದಕ್ಕಾಗಿ ನಾವು ಅವರಿಗೆ ಸಾಧ್ಯವಿರುವ ಎಲ್ಲ ಬೆಂಬಲವನ್ನು ಒದಗಿಸಬೇಕು. ಹಿರಿಯರು ನಮ್ಮ ಕುಟುಂಬದ ಆಧಾರ ಸ್ತಂಭಗಳು. ಅವರು ತಮ್ಮ ಮಕ್ಕಳು ಮತ್ತು ಮೊಮ್ಮಕ್ಕಳ ಹಿತಚಿಂತಕರಾಗಿರುತ್ತಾರೆ. ಸಮಾಜದಲ್ಲಿ ಅವರ ಪಾತ್ರ ಅಮೂಲ್ಯವಾದುದು. ನಮ್ಮ ಹಿರಿಯರನ್ನು ಗೌರವಿಸುವುದು ಮತ್ತು ಕಾಳಜಿ ವಹಿಸುವುದು ಸಾಮಾಜಿಕ ಜವಾಬ್ದಾರಿಯಾಗಿದೆ ಮತ್ತು ಅವರ ಹಕ್ಕುಗಳು ಮತ್ತು ಯೋಗಕ್ಷೇಮವನ್ನು ಕಾಪಾಡುವುದು ಅತೀ ಅಗತ್ಯ. ಹಿರಿಯ ನಾಗರಿಕರಿಗೆ ಸಂಬಂಧಿಸಿದ ಯಾವುದೇ ಮಾಹಿತಿಗಾಗಿ ಹಿರಿಯರ ಸಹಾಯವಾಣಿ ಸಂಖ್ಯೆ 14567ನ್ನು ಡಯಲ್ ಮಾಡಬಹುದು.
ಕೇಳುಗರೆ, ಈಗ ಕಾರ್ಯಕ್ರಮ ಮುಗಿಸುವಂತ ಸಮಯ. ನಾನು ಭರತ್ ನಾವು ನಿಮಗೆ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗ್ತೇವೆ.
ಮತ್ತು ನಾನು ಲಕ್ಷ್ಮಿ. ನಾವು ನಿಮಗೆ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗ್ತೇವೆ.
ಹಿರಿಯರನ್ನು ಗೌರವಿಸೋಣ.
ಹಿರಿಯರನ್ನು ಗೌರವಿಸೋಣ.
ನಮ್ಮ ಹಿರಿಯರಿಗೆ ನಮ್ಮ ಗೌರವ.
ಅಟಲ್ ವಯೋ ಅಭ್ಯುದಯ ಯೋಜನೆ, ನಮ್ಮ ಹಿರಿಯರು ನಮ್ಮ ಗೌರವ ಸರಣಿ ಕಾರ್ಯಕ್ರಮ.
ವೃದ್ಧ ಪಾಲಕರನ್ನು ಕಾಳಜಿ ವಹಿಸೋಣ, ಅವರ ನೆಮ್ಮದಿ ಮತ್ತು ಪ್ರೀತಿಯಿಂದ ಸಂಧ್ಯಾ ಜೀವನ ಕಳೆಯಲು ಅವಕಾಶ ಕಲ್ಪಿಸೋಣ.
ಹಿರಿಯ ನಾಗರಿಕರಿಗೆ ಇರುವ ಸರ್ಕಾರದ ಸೌಲಭ್ಯಗಳ ಬಗ್ಗೆ ತಿಳಿಸೋಣ, ಹಿರಿಯರ ಜೀವನವನ್ನು ಸುಲಭಗೊಳಿಸೋಣ.
ಇದು Janadhwani ಪ್ರಸ್ತುತಪಡಿಸುತ್ತಿರುವ ನಮ್ಮ ಹಿರಿಯರು ನಮ್ಮ ಗೌರವ ಸರಣಿ ಕಾರ್ಯಕ್ರಮ.
ಪ್ರಾಯೋಜಕರು ಭಾರತ ಸರ್ಕಾರದ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯ ಹಾಗೂ Community Radio ಅಸೋಸಿಯೇಷನ್ ಮೂಲಕ ಜಾರಿಗೊಳಿಸಲಾಗಿದೆ.